ಬಿಕಾಂನಲ್ಲಿ ಒಳ್ಳೆಯ ಅಂಕ ಹೊಂದಿದ್ದ ಈತನಿಗೆ ಕೈತುಂಬ ಸಂಬಳ ಸಿಗುವ ಒಂದೊಳ್ಳೆ ಕೆಲಸ ಪಡೆಯುವ ಎಲ್ಲ ಸಾಧ್ಯತೆ ಇದ್ದರೂ ಅದನ್ನು ಬಿಟ್ಟು ಈತ ತನ್ನ ತಂದೆಯೊಂದಿಗೆ ಪೌರೋಹಿತ್ಯದ ಕೆಲಸವನ್ನೇ ಯಾಕೆ ಮಾಡುತ್ತಿದ್ದಾನೆ ಎನ್ನುವುದರ ಕುರಿತು ಈತ ತನ್ನ ಅನಿಸಿಕೆಯನ್ನು ಹೀಗೆ ಹಂಚಿಕೊಂಡಿದ್ದಾನೆ.
ಒಮ್ಮೆ ನನಗೆ ಮನ ಮನಸ್ಸಿಗೆ ಅನಿಸಿದ್ದು, ಆವಾಗ ಎಂ ಬಿ ಎ ಮಾಡಬೇಕು, ಸಿ ಎ ಮಾಡಬೇಕು, ಎಬ್ರಾಡ್ ಹೋಗ್ಬೇಕು ಎಂಬಂತಹ ಆಸೆ ಇತ್ತು ಒಂದು ಕಾಲದಲ್ಲಿ. ಆದ್ರೆ ನಿಧಾನವಾಗಿ ನಾನು ಸಂಸ್ಕೃತ ಕಾಲೇಜಿನಲ್ಲಿ ಓದ್ತಾ ಇರಬೇಕಾದ್ರೆ ಪೌರೋಹಿತ್ಯದಲ್ಲಿ ಇಂಟ್ರೆಸ್ಟ್ ಬೆಳೆಯಿತು. ರಜೆ ಇದ್ದಾಗ ತಂದೆಯವರ ಜೊತೆಗೆ ಪೌರೋಹಿತ್ಯಕ್ಕೆ ಹೋಗ್ಲಿಕ್ಕೆ ಶುರು ಮಾಡಿದೆ. ಇನ್ನು ನನ್ನ ಮನಸ್ಸಿಗೆ ಅನಿಸಿದ್ದು ಏನು ಅಂತಂದ್ರೆ, ಈ ಎಂ ಬಿ ಎ ಇತ್ಯಾದಿಗಳನ್ನ ಮಾಡಿ ಬೇರೆ ಕಡೆಗೆ ಬೆಂಗಳೂರು ಇತ್ಯಾದಿ ಶಹರಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡುವುದಾಗ್ಲಿ ಅಥವಾ ಎಬ್ರಾಡಿಗೆ ಹೋಗಿ ಕೆಲಸ ಮಾಡುವುದಾದ್ರೆ ಅಲ್ಲಿ ಇತರರ ಕೈ ಕೆಳಗೆ ಕೆಲಸ ಮಾಡಬೇಕಲ್ವಾ. ಆದ್ರೆ ಈ ಪೌರೋಹಿತ್ಯವನ್ನ ಮಾಡಿದ್ರೆ ನಮ್ಮದೇ ಸ್ವಂತದ್ದು ಎಂಬುದಾಗಿ ಇರ್ತಾರೆ. ಸಂಬಳ ಸ್ವಲ್ಪ ಕಡಿಮೆ ಇರಬಹುದು, ಆದ್ರೆ ಯಾರ ಕೈ ಕೆಳಗೆ ಕೆಲಸ ಮಾಡಬೇಕಾಗಿ ಇಲ್ಲ. ಇವತ್ತಿನ ದಿವಸ ಒಂದು ಎರಡು ಭಟ್ರು ನಮ್ಮ ಹತ್ತಿರವೂ ಕೂಡ ಬರ್ತಾರೆ, ನಾವೇ ಅವರಿಗೆ ಕೆಲಸ ಇತ್ಯಾದಿಗಳನ್ನ ಕೊಡ್ತೇವೆ. ಹಾಗಾಗಿ ಇತರರ ಕೈ ಕೆಳಗೆ ಕೆಲಸ ಮಾಡುವುದಕ್ಕಿಂತಲೂ ಕೂಡ ಇದೇ ಒಳ್ಳೆಯದಲ್ವಾ. ಮತ್ತೆ ಆ ಕೆಲಸಗಳಲ್ಲಿ ಮರ್ಯಾದೆ ಸಿಕ್ಕಿದ್ದಕ್ಕಿಂತಲೂ ಈ ಪೌರೋಹಿತ್ಯ, ದೇವಪೂಜೆ ಇತ್ಯಾದಿಗಳನ್ನ ಮಾಡಿದ್ರೆ ಸ್ವಲ್ಪ ಮರ್ಯಾದೆ ಜಾಸ್ತಿ. ಹಾಗಾಗಿ ಅದಕ್ಕಿಂತಲೂ ಕೂಡ ಈ ಒಂದು ಉದ್ಯೋಗ ಅಥವಾ ಈ ಒಂದು ಕ್ಷೇತ್ರ ನನಗೆ ಒಳ್ಳೆಯದು ಅಂತ ಅನ್ನಿಸ್ತು.
ಹವ್ಯಾಸ. ಈತನಿಗೆ ಪುಸ್ತಕ ಓದುವಂತಹ ಅದ್ಯಾವ ಪರಿಯ ಹವ್ಯಾಸ ಇದೆ ಎಂದರೆ ಒಂದು ಮಿನಿ ಗ್ರಂಥಾಲಯವನ್ನೇ ತೆರೆಯಬಹುದು, ಅಷ್ಟು ಪುಸ್ತಕಗಳನ್ನು ಈತ ಹೊಂದಿದ್ದಾನೆ. ಅಂದಹಾಗೆ ಈತನ ಇತರ ಹವ್ಯಾಸಗಳು ಯಾವುವು? ಹಾಗೆಯೇ ಅದೊಂದು ದಿನ ಆ ಪ್ರದೇಶದಲ್ಲಿ ನಡೆದ ಆ ಘಟನೆಯಿಂದಾಗಿ ಅಲ್ಲಿನ ಸ್ಥಳೀಯರು ಈ ಜ್ಞಾನವೃದ್ಧನ ಬದುಕೇ ಮುಗಿಯಿತು ಅಂತ ಅದ್ಯಾಕೆ ಅಂದುಕೊಂಡರು? ಅಂದು ಅಲ್ಲಿ ಅಂಥದ್ದು ಏನು ನಡೆದಿತ್ತು ಎನ್ನುವುದನ್ನು ನೋಡೋಣ ಬನ್ನಿ.
ಮೊದಲಿಗೆ ನನ್ನ ತುಂಬಾ ಇಷ್ಟವಾದಂತಹ ಹವ್ಯಾಸ ಈ ಚಾರಣಕ್ಕೆ ಹೋಗುವಂಥದ್ದು, ಟ್ರೆಕ್ಕಿಂಗ್ ಮಾಡುವಂಥದ್ದು, ಮತ್ತೆ ಪುಸ್ತಕಗಳನ್ನು ಓದುವಂಥದ್ದು, ಮತ್ತೆ ತುಂಬಾ ಪ್ರಾಣಿ ಪಕ್ಷಿಗಳನ್ನ ಸಾಕಿಕೊಂಡಿದ್ದೇನೆ ಮನೆಯಲ್ಲಿ, ಆ ಪ್ರಾಣಿ ಪಕ್ಷಿಗಳ ಜೊತೆಗೆ ಕಾಲ ಕಳೆಯುವಂಥದ್ದು, ಇದು ನನ್ನ ಹವ್ಯಾಸಗಳು. ಮೂವಿ ನೋಡುವಂಥದ್ದು, ಇದೆಲ್ಲವೂ ಕೂಡ. ಆ ಟ್ರೆಕ್ಕಿಂಗಿಗೆ ನಾನು ಮೊದಲ ಬಾರಿ ಟ್ರೆಕ್ಕಿಂಗಿಗೆ ಹೋದದ್ದು ನನ್ನ ಗೆಳೆಯರು ಇಲ್ಲಿ ಸಾಲಿಗ್ರಾಮದಲ್ಲಿ ನನ್ನದೇ ರೀತಿ ಮೈಂಡ್ ಸೆಟ್ ಇರುವಂತಹ ಗೆಳೆಯರಿದ್ದಾರೆ. ಅವರನ್ನೆಲ್ಲವೂ ಕೂಡ ಒಟ್ಟು ಮಾಡಿಕೊಂಡು ನಾವು ಆ ಇಲ್ಲಿ ಭಟ್ಕಳದಲ್ಲಿರ್ತಕ್ಕಂತಹ ಶರಾವತಿ ಅಭಯಾರಣ್ಯಕ್ಕೆ ನಾವು ಟ್ರೆಕ್ಕಿಂಗಿಗೆ ಹೋಗಿತ್ತು. ಅಲ್ಲಿ ದಬ್ಬೆ ಜಲಪಾತ ಎಂಬುದಾಗಿ ಜಲಪಾತ ಇದೆ. ಅಲ್ಲಿ ಅತ್ಯಂತ ಭಯಾನಕವಾದಂತಹ ಹೀಗೆ ಸೀದಾ ಕೆಳಗೆ ಹೋಗುವಂತಹ ಈ ರೀತಿಯಾದಂತಹ ಟ್ರೆಕ್ಕಿಂಗ್ಗಳು ಉಂಟು. ಅಲ್ಲಿ ನಾವು ಮೊಟ್ಟ ಮೊದಲ ಬಾರಿಗೆ ಟ್ರೆಕ್ಕಿಂಗ್ಗೆ ಹೋದಾಗ, ಅಂದ್ರೆ ನಮ್ಮ ಇಡೀ ಗ್ರೂಪಿನಲ್ಲಿ ಅದೇ ಮೊದ ಎಲ್ಲರೂ ಮೊದಲ ಬಾರಿಗೆ ಟ್ರೆಕ್ಕಿಂಗ್ಗೆ ಹೋಗ್ತಾ ಇತ್ತು. ತದನಂತರ ನಾವು ಇದೇ ರೀತಿಯಾಗಿ ಒಂದು ಗ್ರೂಪ್ ಮಾಡಿಕೊಂಡು, ವಾಟ್ಸ್ಆಪ್ ಗ್ರೂಪ್ ಮಾಡಿಕೊಂಡು ಪದೇ ಪದೇ ಟ್ರೆಕ್ಕಿಂಗ್ ಹೋಗ್ಲಿಕ್ಕೆ ಶುರು ಮಾಡಿದ್ವಿ. ಆ ತದನಂತರ ನಾವು ಟ್ರೆಕ್ಕಿಂಗಿಗೆ ಹೋದದ್ದು ಉಜಿರೆಯ ಬಳಿ ಇರತಕ್ಕಂತಹ ದಿಡುಪೆ ಜಲಪಾತಕ್ಕೆ. ಉತ್ತಮವಾದಂತಹ ಜಲಪಾತ.
ಅದೇ ದಿವಸ ದಿಡುಪೆಯನ್ನ ಜಲಪಾತವನ್ನು ನೋಡಿ ನಾವು ಇನ್ನೊಂದು ಕಡೆಗೆ ಎರ್ಮಾಯಿ ಜಲಪಾತಕ್ಕೆ ಹೋಗುವ ಎಂಬುದಾಗಿ ನಾವೆಲ್ಲರೂ ಕೂಡ, ವಸ್ತುತಃ ಎರ್ಮಾಯಿ ಜಲಪಾತ ಎನ್ನುವಂಥದ್ದು ಅದು ಗೌರ್ಮೆಂಟ್ ಅದನ್ನ ಕ್ಲೋಸ್ ಮಾಡಿದೆ. ಅಂದ್ರೆ ಹೋದವರೆಲ್ಲರೂ ಕೂಡ ಅಲ್ಲಿ ಸಾಯ್ತಾ ಇದ್ದಾರೆ, ಮತ್ತೆ ಎಲ್ಲರೂ ಕೂಡ ನೀರಿಗೆ ಇಳಿದವರು, ಜಲಪಾತಕ್ಕೆ ಇಳಿದವರೆಲ್ಲ ಕೊಚ್ಚಿ ಹೋಗಿ ಸಾಯ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಹೋಗುವಂತದ್ದು ನಿಷೇಧ. ಆದ್ರೆ ಎಲ್ಲರೂ ಕೂಡ ನಾವೆಲ್ಲರೂ ಕೂಡ ಯಂಗ್ಸ್ಟರ್ಸ್ ಆದದ್ರಿಂದ ಗೌರ್ಮೆಂಟ್ ದಾರಿಯಿಂದ ಹೋಗದೇ ಇದ್ರೂ ಕೂಡ ಎಲ್ಲಾದ್ರೂ ಒಳದಾರಿ ಹುಡುಕಿಕೊಂಡು ಹೋಗುವ ಎಂಬುದಾಗಿ ಎಲ್ಲೋ ಒಬ್ಬರ ಮನೆಯ ತೋಟದ ಒಳಗೆಯಿಂದ ಹೋಗಿ ನಾವು ಆ ಜಲಪಾತಕ್ಕೆ ಹೋಗಿತ್ತು. ಅಲ್ಲಿ ಜಲಪಾತಕ್ಕೆ ಹೋಗುವಾಗ ಸ್ವಲ್ಪ ದೂರ ತನಕ ಟ್ರೆಕ್ಕಿಂಗ್ ಇದೆ. ಆ ಟ್ರೆಕ್ಕಿಂಗ್ ಮಾಡ್ತಾ ಇರಬೇಕಾದ್ರೆ ಆ ಅಲ್ಲಿ ಒಂದು ಮರವನ್ನ ತಗ್ಗು ಪ್ರದೇಶ ಆದ್ರಿಂದ ಮರವನ್ನ ಹಿಡಿದುಕೊಂಡು ಟ್ರೆಕ್ಕಿಂಗ್ ಕೆಳಗೆ ಹೋಗ್ತಾ ಇರಬೇಕಾದ್ರೆ ಆ ಮರದ ಮೇಲೆ ಒಂದು ಆ ಕೊಳಕು ಮಂಡಲ ಹಾವಿತ್ತು.
ಹ್ಮ್
ಅದು ನಾನು ಅದರ ಬಾಲವನ್ನ ಹಿಡಿದ್ನ ಏನೋ ಗೊತ್ತಿಲ್ಲ, ಮರವನ್ನ ಹಿಡಿಬೇಕಾದ್ರೆ ಅದು ತಕ್ಷಣ ನನ್ನ ಕೈಗೆ ಕಚ್ಚಿ ಬಿಡ್ತು. ಆ ಮಿಸ್ ಆಗಿ ಮರವನ್ನ ಹಿಡಿದಾಗ ಹಾ ಏನೋ ಅದಕ್ಕೆ ನೋವಾಗಿರ್ಬೋದು, ಪೆಟ್ಟಾಗಿರ್ಬೋದು, ಅದು ನನ್ನ ಕೈಗೆ ಕಚ್ಚಿ ಬಿಟ್ಟು.
ಹಾ, ಸಹಜ.
ಕೈಗೆ ಕಚ್ಚಿ ಬಿಟ್ಟಾಗ ನಾನು ನನ್ನ ಗೆಳೆಯರ ಬಳಿ ಹೇಳಿದೆ, ನನ್ನ ಕೈಗೆ
ನಿಮ್ಗೆ ಆ ಕೂಡ್ಲೆ ಗೊತ್ತಾಯ್ತಾ ಹಾವೇ ಕಚ್ಚಿದೆ ಅಂತ?
ಇಲ್ಲ, ನಾನು ಕೈಯನ್ನು ನೋಡಿಕೊಂಡೆ. ಕೈಯನ್ನು ನೋಡಿಕೊಂಡಾಗ ಹಲ್ಲಿನ ಗುರುತುಗಳುಂಟು, ಏನೋ ಮುಳ್ಳು ಏನೋ ಅಂತ ಮರವನ್ನು ನೋಡಿದಾಗ ಮರದ ಮೇಲೆ ಹಾವು ಹೀಗೆ ಮಾಡಿ ಕೂತ್ಕೊಂಡಿತ್ತು.
ಓ, ಸಣ್ಣ ಅಂದ್ರೆ ಚಿಕ್ಕದಾವ?
ಆ ಸ್ವಲ್ಪ ಸಣ್ಣ ಮರಿ ಹಾವು, ಆದ್ರೂ ಕೂಡ ವಿಷದ ಹಾವಾಗಿತ್ತಲ್ವ.
ಹಾ, ಮರಿ, ಓಕೆ. ವಿಷ ವಿಷಯವೇ. ಹಾ
ಆ ಹಾಗೆ ನನ್ನ ಗೆಳೆಯರ ಬಳಿ ಹೇಳಿದಾಗ ನನ್ನ ಗೆಳೆಯ ರೇವಂತ ಅಂತ ಒಬ್ಬ ಇದ್ದಾನೆ. ಆತನು ಆ ಒಂದು ಕರ್ಚೀಪನ್ನ ನನ್ನ ಇಲ್ಲಿ ಆ ಗಂಟಿನ ಬಳಿಗೆ ಕಟ್ಟಿ ನನ್ನ ವಿಷ ಮೇಲೆ ಏರದಂತೆ ನೋಡಿಕೊಂಡ.
ಹಾ
ನಾವಲ್ಲಿ ಬೆಟ್ಟದ ಮೇಲ್ಗಡೆ ಇತ್ತು ಆವಾಗ. ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದ್ರೆ ಫೋನ್ ತಗುಲಿಲ್ಲ, ಫೋನ್ ರೀಚ್ ಆಗ್ಲಿಲ್ಲ. ಹಾಗಾಗಿ ನಾವೇ ನನ್ನ ಬೈಕಿನಲ್ಲಿ ಆ ಹಿಡಿದುಕೊಂಡು ಉಜಿರೆಯಲ್ಲಿ ಮೊದಲು ಅಲ್ಲಿ ಆ ಬೆಟ್ಟ ಇಳಿದು ಕೆಳಗೆ ಬರುವಾಗ್ಲೇನೆ ನಾವು ಅರ್ಧ ಗಂಟೆ ಆಗಿತ್ತು. ಅಷ್ಟರಲ್ಲಿ ನನ್ನ ಕೈ ನೀಲಿಗಟ್ಟಿ ಆಗಿದೆ. ನೀಲಿ ಅಲ್ಲಿ ಒಬ್ಬರ ಹತ್ರ ಕೇಳಿದ್ವಿ, ಅಂದ್ರೆ ಮತ್ತು ಕೂಡ ನೀಲಿ ಆದ್ರೆ ಕಷ್ಟ ಎಂಬುದಾಗಿ ಇಲ್ಲಿ ಹತ್ರದಲ್ಲಿ ಯಾರಾದ್ರೂ ಔಷಧಿ ಕೊಡುವವರಿದ್ದಾರಾ ಅಂತ ಹೇಳಿದಾಗ ಅಲ್ಲಿ ಒಬ್ಬರು ನಾಟಿ ಔಷಧಿ ಕೊಡುವವರ ಮನೆಗೆ ಕರೆದುಕೊಂಡು ಹೋದ್ರು. ಅವರು ನನಗೆ ಕೊಳಕಮಂಡಲ ಹಾವು ಕಚ್ಚಿದೆ ಅಂದ್ರೆ ಕೂಡಲೇ ನೀವು ನಿಮ್ಮ ಜೀವದ ಆಸೆ ಬಿಡಿ, ನೀವು ಸಾಯ್ತೀರಿ ಅಂತ ಹೇಳಿಬಿಟ್ರು. ಆ ಅಂದ್ರೆ ಅವರು ಏನೋ ಗರುಡಮಣಿಯನ್ನ ಇಡ್ತೇನೆ ಅಂತ ಹೇಳಿದ್ರು. ಆ ಗರುಡಮಣಿ ಎನ್ನುವಂಥದ್ದು ವಿಷವನ್ನ ಹೀರಿಕೊಳ್ತದಂತೆ. ವಿಷವನ್ನ ಹೀರಿಕೊ ಹೀರಿಕೊಳ್ಳುವ ತನಕ ಅದು ಕೈಯನ್ನ ಬಿಡುವುದಿಲ್ಲ. ಅವರು ಹೇಳ್ತಾ ಇದ್ರು, ನಿಮ್ಮ ಮೈಯಲ್ಲಿರುವ ವಿಷ ಹೋಗ್ಲಿಕ್ಕೆ ಒಂದು ವಾರನಾದ್ರೂ ಆಗಬಹುದು, ಒಂದು ತಿಂಗಳು ಬೇಕಾದ್ರೂ ಆಗಬಹುದು, ಆ ಕಲ್ಲು ಬೀಳೋ ತನಕ ನೀವು ನಮ್ಮ ಮನೆಯಲ್ಲೇ ಇರಬೇಕು ಎಂಬುದಾಗಿ. ಆದ್ರೆ ಮತ್ತೆ ಕೊಳ ಯಾವ ಹಾವು ಕಚ್ಚಿದ್ದು ಅಂತ ಹೇಳಿದಾಗ ನಾನು ಫೋಟೋ ತೋರಿಸಿದ್ದೆ, ಈ ಹಾವು ಕಚ್ಚಿದ್ದು.
ಹಾ, ನೀವು ಫೋಟೋ ತೆಗ್ದಿದ್ರಿ?
ಮೊಬೈಲ್ ಅಲ್ಲಿ ಫೋಟೋ ತೆಗೆದಿದ್ರು ನನ್ನ ಫ್ರೆಂಡ್ಸ್.
ಓಕೆ.
ಆ ಈ ಹಾವು ಕಚ್ಚಿದ್ದು ಎಂಬುದಾಗಿ ಹೇಳಿದಾಗ ನೀವು ಇದು ಹಾವು ಕಚ್ಚಿದ್ರೆ ಉಳಿಯೋದು ಕಷ್ಟ ಅಂತ ಹೇಳಿದ್ರು. ಮತ್ತೆ ಅವರು ಮತ್ತೆ ಅವರ ಪ್ರಕಾರ ಹಾವು ಕಚ್ಚಿದ ಕೂಡಲೇ ನೀರನ್ನು ದಾಟಬಾರದು, ನೀರು ಕುಡಿಯಬಾರದು, ಈ ರೀತಿಯಾಗಿ ಎಲ್ಲ ಅವರು ಎಣಿಸ್ಕೊಂಡಿದ್ದಾರೆ. ಅಂದ್ರೆ ಅದು ತಪ್ಪು ಅಂತ ಹೇಳುದಿಲ್ಲ, ಅವರವರ ಮನಸ್ಥಿತಿ ಆ ರೀತಿಯಾಗಿರ್ತದೆ.
ಹಾ,
ನಾವು ಟ್ರೆಕ್ಕಿಂಗಿಗೆ ಹೋದಾಗ ಒಂದು ನದಿ ಎನ್ನುವಂಥದ್ದು ಇತ್ತು ಮಧ್ಯ, ನದಿಯನ್ನ ದಾಟಿ ಆಚೆ ಕಡೆ ಗುಡ್ಡಕ್ಕೆ ಟ್ರೆಕ್ಕಿಂಗ್ ಹೋಗ್ಬೇಕಿತ್ತು. ಹಾಗಾಗಿ ನಾವು ಬೆಟ್ಟ ಇಳಿದು ಬರಬೇಕಾದ್ರೂ ಕೂಡ ಆ ನದಿಯನ್ನ ದಾಟಿ ಬಂದಿದ್ವಿ.
ಹಾ, ಸಹಜ.
ಹಾಗಾಗಿ ಅವರು ನಾ ಟ್ರೀಟ್ಮೆಂಟ್ ಮಾಡುದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾವು ಅಲ್ಲೇ ಹತ್ತಿರದಲ್ಲಿದ್ದು ಇದ್ದಂತಹ ಒಂದು ವಿನಾಯಕ ಆಸ್ಪತ್ರೆ ಎಂಬುದಾಗಿ ಇದೆ ಉಜಿರೆಯಲ್ಲಿ. ಆ ಉಜಿರೆಯ ವಿನಾಯಕ ಆಸ್ಪತ್ರೆಯಲ್ಲಿ ನಾನು ಸೀದಾ ಹೋಗಿ ಹಾವು ಕಚ್ಚಿದೆ ಅಂತ ಹೇಳಿದ್ರು. ಯಾರಿಗೆ ಅಂತ ಹೇಳಿದಾಗ ನಂಗೆ ಹಾವು ಕಚ್ಚಿದೆ ಎಂಬುದಾಗಿ ಹೀಗೆ ಕೈ ತೋರಿಸಿದಾಗ ಅವರು ನನಗೆ ಸ್ಟ್ರೆಚರ್ ಅಲ್ಲಿ ಹಾಕಿಕೊಂಡು I C U ಒಳಗೆ ನೇರವಾಗಿ ಕರೆದುಕೊಂಡು ಹೋಗಿ ಆಮೇಲೆ ಆಂಟಿವೆನಮ್ ಇತ್ಯಾದಿಗಳನ್ನೆಲ್ಲ ನೀಡಿದ್ರು. ಜಲಪಾತದಿಂದ ನೇರವಾಗಿ ಬಂದದ್ರಿಂದ ಮೈಕಾಯಿ ಕೈಗಾಲುಗಳಿಗೆಲ್ಲ ಇಂಬಳ ಇಂಬಳ ಎನ್ನುವಂಥದ್ದು ಹಚ್ಚಿಕೊಂಡಿತ್ತು, ಜಿಗಣೆ.
ಹಾ ಹಾ.
ಆ ಅದನ್ನೆಲ್ಲವೂ ಕೂಡ ನರ್ಸ್ ಎಲ್ಲ ತೆಗೆದು ಆಮೇಲೆ ನನಗೆ ಒಂದೂವರೆ ದಿನಗಳ ಕಾಲ ನಾನು I C U ನಲ್ಲಿದ್ದೆ. ಆಮೇಲೆ ಸಂಪೂರ್ಣ ಚೇತರಿಸಿಕೊಂಡ ನಂತರ ನನ್ನನ್ನ ಎರಡನೇ ದಿನಕ್ಕೆ ಡಿಸ್ಚಾರ್ಜ್.
ಅಂದಹಾಗೆ ಭವಿಷ್ಯದ ಬಗ್ಗೆ, ಅಂದರೆ ನಾಳೆಯ ಬಗ್ಗೆ, ಹಾಗೆಯೇ ತಮ್ಮ ಮುಂದಿರುವ ಗುರಿ, ತಾವು ಸಾಧಿಸಬೇಕು ಅಂದುಕೊಂಡಿರುವ ಲಕ್ಷ್ಯದ ಬಗ್ಗೆ, ಹಾಗೆಯೇ ಈ ತನಕ ಅವರು ಪಡೆದಂತಹ ಪ್ರಶಸ್ತಿ ಪುರಸ್ಕಾರಗಳ ಕುರಿತು ಸಂಕ್ಷಿಪ್ತವಾಗಿ ವಿದ್ವಾನ್ ಅರವಿಂದ ಭಟ್ ತಮ್ಮ ಮಾತನ್ನಿಲ್ಲಿ ಇಟ್ಟಿದ್ದಾರೆ.
ಭವಿಷ್ಯ ಅಂತಂದ್ರೆ ಇವಾಗ ನಂದು ಉಡುಪಿಯ ಸಂಸ್ಕೃತ ಕಾಲೇಜಿನಲ್ಲಿ ದ್ವೈತ ವೇದಾಂತದಲ್ಲಿ ಎಂ ಎ ಎನ್ನುವಂಥದ್ದು ಕಂಪ್ಲೀಟ್ ಆಗಿದೆ. ಆದ್ರೂ ಕೂಡ ನನ್ನ ಮನಸ್ಸಿನಲ್ಲಿ ಒಂದು ಆಸೆ ಏನು ಅಂತಂದ್ರೆ ಎಂ ಎ ಅಲ್ಲಿ ಏನು ನ್ಯಾಯಸುಧಾ ಗ್ರಂಥ ಬರ್ತದೆ, ಆ ನ್ಯಾಯಸುಧಾ ಮಂಗಳ ಮಾಡಬೇಕು ಎಂಬುದಾಗಿ ನನ್ನ ಆಸೆ ಆ ಭವಿಷ್ಯದಲ್ಲಿ. ಆ ಅದಕ್ಕೆ ಆ ದೇವರ ಒಂದು ಸಮ್ಮತಿ ಇದೆ ಏನೋ ಎಂಬಂತೆ ನನಗೆ ಒಳ್ಳೆಯ ಗುರುಗಳು ಸಿಕ್ಕಿದ್ದಾರೆ. ಹಾಗಾಗಿ ಪ್ರತಿದಿನವೂ ಕೂಡ ನಾನು ಅವರ ಬಳಿ ಉಡುಪಿಯ ವ್ಯಾಸರಾಜ ಮಠದಲ್ಲಿ ಅವರ ಬಳಿ ಹೋಗಿ ನಾನು ಈ ಸುಧಾ ಗ್ರಂಥದ ಅಧ್ಯಯನವನ್ನು ಮಾಡ್ತಾ ಇದ್ದೇನೆ. ಟ್ರೆಕ್ಕಿಂಗ್ ಅಂತ ಹೇಳುವುದಕ್ಕಿಂತಲೂ ಇನ್ನು ಮುಂದೆ ಅಂದ್ರೆ ನಮ್ಮ ಒಂದು ಶ್ಲೋಕ ಬರ್ತದೆ ಸಂಸ್ಕೃತದಲ್ಲಿ, ಅಯೋಧ್ಯ ಮಥುರಾ ಮಾಯಾ ಕಾಶಿ ಕಾಂಚಿ ಅವಂತಿಕ ಪುರಿ ದ್ವಾರಾವತಿ ಚೈವ ಸಪ್ತೈತಾಂ ಮೋಕ್ಷದಾಯಕಾಹ ಎಂಬುದಾಗಿ. ಈ ಸಪ್ತಕ್ಷೇತ್ರಗಳಿಗೆ ಹೋಗಿದ್ರೆ ಮೋಕ್ಷ ಸಿಗ್ತದೆ ಎಂಬುದಾಗಿ ಒಂದು ಸಾಮಾನ್ಯವಾದಂತಹ ಒಂದು ಶ್ಲೋಕ ಇದೆ. ಅದರಲ್ಲಿ ನಂದು ಮಾಯಾ, ಮಾಯಾ ಅಂತಂದ್ರೆ ಹರಿದ್ವಾರ, ಹರಿದ್ವಾರವನ್ನು ನಾನು ನೋಡಿದ್ದೇನೆ, ಕಾಶಿಯನ್ನು ನೋಡಿದ್ದೇನೆ, ಕಾಂಚಿಯನ್ನು ನೋಡಿದ್ದೇನೆ, ಅವಂತಿಕ ಅಂದ್ರೆ ಉಜ್ಜಯಿನಿಯನ್ನು ನೋಡಿದ್ದೇನೆ. ಅಯೋಧ್ಯ, ಮಥುರಾ ಮತ್ತೆ ದ್ವಾರಕ ಈ ಮೂರು ಪ್ರದೇಶಗಳನ್ನು ನಾನು ನೋಡ್ಲಿಲ್ಲ. ಇನ್ನು ನನಗೆ ಚಾನ್ಸ್ ಸಿಕ್ಕಿದ್ರೆ, ಎಲ್ಲಾದ್ರೂ ಹೋಗುವಂತಹ ರಜೆ ಇತ್ಯಾದಿಗಳು ಸಿಕ್ಕಿದ್ರೆ ನಾನು ಖಂಡಿತವಾಗಿ ಈ ಮೂರು ಪ್ರದೇಶಗಳಿಗೆ ಭೇಟಿ ನೀಡಬೇಕು. ಇನ್ನು ನನ್ನ ಜೀವನದಲ್ಲಿ ದೊಡ್ಡದೊಂದು ಆಸೆ ಅಂತಂದ್ರೆ ಒಂದು ಬಾರಿ ಬದರಿ ಕ್ಷೇತ್ರಕ್ಕೆ ಹೋಗಿ ಬದರಿ ನಾರಾಯಣನ ದರ್ಶನ ಪಡ್ಕೊಳ್ಬೇಕು ಎಂಬುದಾಗಿ ನನ್ನ ಒಂದು ಆಸೆ. ಹಾಗೆ ಬದರಿ ಕ್ಷೇತ್ರಕ್ಕೆ ಹೋಗಿ ನಾರಾಯಣನ ದರ್ಶನ ಮಾಡಬೇಕು. ಇನ್ನು ಟ್ರೆಕ್ಕಿಂಗ್ ಅಂತಂದ್ರೆ ನನಗೆ ಮೊದಲಿಂದಲೂ ಕೂಡ ಕುದುರೆಮುಖ ಟ್ರೆಕ್ ಮಾಡಬೇಕು ಎಂಬುದಾಗಿ ಒಂದು ಆಸೆ. ಅವಕಾಶ ಸಿಕ್ಕಿದ್ರೆ ಅದನ್ನು ಕೂಡ ಖಂಡಿತವಾಗಿ. ನಾನು ರಾಜ್ಯ ಮಟ್ಟದ ಭಾಷಣದಲ್ಲಿ ಮತ್ತೆ ರಾಷ್ಟ್ರಮಟ್ಟ ರಾಷ್ಟ್ರ ಮಟ್ಟದಲ್ಲಿ ತಿರುಪತಿಯಲ್ಲಿ ನಡೆದಂತಹ ಭಾಷಣದಲ್ಲಿ ಭಾಗವಹಿಸಿದ್ದೇನೆ. ತಿರುಪತಿಯಲ್ಲಿ ಪ್ರಥಮ ಬಾರಿಗೆ ನಡೆದಂತಹ ವಿಶ್ವ ಇದು ರಾಷ್ಟ್ರೀಯ ಸಂಸ್ಕೃತ ಮಕ್ಕಳ ಪ್ರತಿಭಾ ಸಮಾರಂಭದಲ್ಲಿ ಏಕಪಾತ್ರ ಅಭಿನಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ನನಗೆ ಮೂರನೇ ಸ್ಥಾನ ಎನ್ನುವಂಥದ್ದು ಸಿಕ್ಕಿತ್ತು. ನಾನು ದುರ್ಯೋಧನನ ಪಾರ್ಟ್ ಅನ್ನ ಮಾಡಿದ್ದೆ. ಇನ್ನು ಸ್ಪೋರ್ಟ್ಸ್ ನಲ್ಲಿ ನೋಡಬೇಕಾದ್ರೆ ಮೊದಲಿಂದಲೂ ಕೂಡ ಸ್ವಿಮ್ಮಿಂಗ್ ಮಾಡಿಕೊಂಡು ಬಂದವ. ಇಲ್ಲಿ ಸಾಲಿಗ್ರಾಮದಲ್ಲಿ ಗುರುನರಸಿಂಹ ದೇವಸ್ಥಾನದ ಶಂಖ ಇದು ತೀರ್ ಕೆರೆಯಲ್ಲಿ ನಾನು ಅಲ್ಲಿ ಸ್ವಿಮ್ಮಿಂಗ್ ಅನ್ನ ಕಲ್ತದ್ದು. ಅದನ್ನೇ ನಾನು ಮತ್ತೆ ನನ್ನ ಗೆಳೆಯರು ಮುಂದುವರಿಸಿಕೊಂಡು ಹೋಗಿ ಯೂನಿವರ್ಸಿಟಿ ಲೆವೆಲ್ ಸ್ವಿಮ್ಮಿಂಗ್ ಇತ್ಯಾದಿಗಳಲ್ಲಿ ಪಾರ್ಟಿಸಿಪೇಷನ್ ಪಾರ್ಟಿಸಿಪೇಟ್ ಮಾಡಿ ಉಡುಪಿಯಲ್ಲಿ ನಾ ತುಂಬಾ ನನಗೆ ನೆನಪಿದ್ದ ಪ್ರಕಾರ ನಾನು ಸೆಕೆಂಡ್ ಪಿ ಯು ಸಿಯಲ್ಲಿ ಇರುವಾಗ ನನಗೆ ಮೂರು ಗೋಲ್ಡ್ ಮೆಡಲ್ ಮತ್ತೆ ಒಂದು ಸಿಲ್ವರ್ ಮೆಡಲ್ ಬಂದಿತ್ತು. ನಾಲ್ಕು ಇವೆಂಟ್ ಅಲ್ಲಿ ಒಬ್ಬ ಪಾರ್ಟಿಸಿಪೇಟ್ ಮಾಡಬೇಕು, ಅದರಲ್ಲಿ ಮೂರು ಗೋಲ್ಡ್ ಮೆಡಲ್ ಒಂದು ಸಿಲ್ವರ್ ಮೆಡಲ್ ಸಿಕ್ಕಿ ನಾವು ಅಷ್ಟೂ ಜನ ಉಡುಪಿಯಿಂದ ನಮ್ಮ ಗೆಳೆಯರೆಲ್ಲರೂ ಕೂಡ ನಾವು ಬೆಂಗಳೂರಿಗೆ ಬಸವನಗುಡಿಯಲ್ಲಿ ನಾವು ಸ್ಟೇಟ್ ಲೆವೆಲ್ ಅಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ವಿ. ಮತ್ತೆ ಮಿಮಿಕ್ರಿಯಲ್ಲಿಯೂ ಕೂಡ ರಂಗೋತ್ಸವ ಎಂಬುದಾಗಿ ಪಿ ಪಿ ಸಿಯಲ್ಲಿ ಸ್ಟೇಟ್ ಲೆವೆಲ್ ಮಟ್ಟದ ಮಿಮಿಕ್ರಿ ಎನ್ನುವಂಥದ್ದು ನಡೆದಿತ್ತು. ಆ ಮಿಮಿಕ್ರಿಯಲ್ಲಿಯೂ ಕೂಡ ನನಗೆ ಮೂರನೇ ಸ್ಥಾನ ಎನ್ನುವಂಥದ್ದು ಬಂದಿದೆ. ಒಂದು ಪಿ ಎಚ್ ಡಿ ಮಾಡಬೇಕು ಎಂಬುದಾಗಿ ನನ್ನದೊಂದು ಆಸೆ ಇದೆ. ದೇವರು ನಡೆಸಿದ್ರೆ ಆದಷ್ಟು ಬೇಗ ಒಂದು ದ್ವೈತ ವೇದಾಂತದ ವಿಷಯದಲ್ಲೇ ಮಾಡಬೇಕು ಅಂತ ಇದೆ. ಹಾಗಾಗಿ ಪಿ ಎಚ್ ಡಿ ಮಾಡಬೇಕು ಎಂಬುದಾಗಿ ಮುಂದೆ ಒಂದು ಗುರಿಯನ್ನ ಇಟ್ಕೊಂಡಿದ್ದೆ.
ಇನ್ನು ಮೊನ್ನೆ ತಾನೇ ಎಂ ಎನಲ್ಲಿ ಗೋಲ್ಡ್ ಮೆಡಲ್ ಪಡೆದಂತಹ ಅರವಿಂದ ಭಟ್ರು ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಮಾತನ್ನು ಇಲ್ಲಿ ಮತ್ತೊಮ್ಮೆ ಎತ್ತಿ ಹಿಡಿದಿದ್ದಾರೆ. ಕೇಳಿ.
ಇತ್ತೀಚೆಗೆ ಎಲ್ಲರೂ ಕೂಡ ಈ ಒಂದು ಯಾಂತ್ರಿಕತೆಯ ಜೀವನವನ್ನು ನಡೆಸ್ತಾ ಇದ್ದಾರೆ. ಯಾರು ಕೂಡ ದೇವರು ಧರ್ಮ ಇತ್ಯಾದಿಗಳನ್ನು ಪಾಲನೆ ಮಾಡ್ತಾ ಇಲ್ಲ. ಎಲ್ಲರ ಹತ್ತಿರವೂ ಕೂಡ ಹೇಳುವುದಿಷ್ಟೇ, ನಿಮ್ಮ ಕೈಲಾದಷ್ಟು ಆ ದೇವರ ಕಾರ್ಯವೋ ಅಥವಾ ಪಿತೃ ಕಾರ್ಯವೋ ಅಥವಾ ಸಾಮಾಜಿಕ ಯಾವುದಾದ್ರೂ ಒಂದು ಕಾರ್ಯ ಕಾರ್ಯದಲ್ಲಿ ನೀವು ಭಾಗಿಯಾಗಿ ಅದಕ್ಕೆ ಬೇಕಾದಂತಹ, ಒಮ್ಮೆ ನೀವು ಭಾಗಿಯಾದರೆ ಅದಕ್ಕೆ ಬೇಕಾದಂತಹ ಆರ್ಥಿಕ ಸಂಪತ್ತು, ಆಸ್ತಿಕ ಮನೋಭಾವ ಎಲ್ಲರೂ ಕೂಡ ಪರಮಾತ್ಮ ಕೊಡ್ತಾನೆ. ಅದೇ ರೀತಿಯಾಗಿ ಸಂಸ್ಕೃತವನ್ನು ಕೂಡ ತುಂಬಾ ಕಡಿಮೆ ಜನ ಅಧ್ಯಯನ ಮಾಡ್ತಾರೆ. ಸಾಧ್ಯವಾದಷ್ಟು ಸಂಸ್ಕೃತ ಅಧ್ಯಯನವನ್ನು ಮಾಡಿ ಅದನ್ನ ಜನರಿಗೆ ತಲುಪಿಸಿ ಎಂಬುದಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಭರಣಿ ನಕ್ಷತ್ರದಲ್ಲಿ ಜನಿಸಿದವರು ಧರಣಿಯನ್ನಾಳುತ್ತಾರೆ ಎನ್ನುವ ಹಿರಿಯರು ಹೇಳಿದ ಮಾತು ನೀವು ಕೇಳಿರ್ತೀರಿ. ವೈದಿಕೋತ್ತಮನಾದಂತಹ ಅರವಿಂದ ಈ ಮಾತಿಗೆ ಉತ್ತಮ ಉದಾಹರಣೆ. ಇದು ಈತನ ಯಶಸ್ಸಿನ ಯಶೋಗಾಥೆಯ ಆರಂಭ ಅಷ್ಟೇ. ಈ ಪಯಣದಲ್ಲಿ ಇನ್ನೂ ಹಲವು ಅಧ್ಯಾಯಗಳು ಬರಲು ಬಾಕಿ ಇವೆ.